ಹಾಯ್ hello ನಮಸ್ಕಾರ, ನಾನು ನಿಮ್ಮ Akshatha. ನನ್ನ ವಾಯ್ಸ್ ಎಲ್ಲ ಚೇಂಜ್ ಆಯಿತು, ಎಂತಕ್ಕಂದ್ರೆ ನಂಗೆ ಮೊನ್ನೆಯಿಂದನೂ ಹುಷಾರಿಲ್ಲ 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 ಹುಷಾರಿಲ್ಲ, ಮನ್ಕಂಡು ಮನ್ಕಂಡು ಸಾಕಿಡ್ದೋಯ್ತು. ಈವನ್ ನಂಗೆ ಮಾತಾಡೋಕೆ ಸಮೇತ ಆಗ್ತಿರಲಿಲ್ಲ. ಅದಕ್ಕೆ ನಾನು ಎಂಥ ವೀಡಿಯೋ ಮಾಡಿರಲಿಲ್ಲ ಇತ್ತು. ಆಮೇಲೆ ಇವತ್ತು ನಿನ್ನೆ ಎಣಿಸ್ದೆ ಏನಾದರೂ ಮಾಡ್ತೆ ಏನಾದರೂ ಮಾಡ್ತೆ ಅಂತೇಳಿ ಹೇಳಿ, ಬಟ್ ನನಗೆ ಏನು ಮಾಡೋದಂತನೂ ಗೊತ್ತಾಗಲಿಲ್ಲ. ಅದಕ್ಕೆ ನಾನು ಏನೂ ಮಾಡೂ ಇಲ್ಲ. ಇವತ್ತು ಎಣಿಸ್ದೆ ಮರ ಗಿಡಗಳಿಗೆಲ್ಲ ನೀರು ಹಾಕ್ಲಿಕ್ಕೆ ಹೋತೆ ಅಂತೇಳಿ ಹೇಳಿ ಬೆಳಿಗ್ಗೆ ಬೆಳಿಗ್ಗೆನೆ. ಅದಕ್ಕೆ ಎಣಿಸ್ದೆ ನಾನು ನೀರು ಹಾಕೋದನ್ನೇ ವೀಡಿಯೋ ಮಾಡ್ತೆ ಅಂತ. ಅದಕ್ಕೆ ಇವಾಗ ಮೋಟ್ರ್ ಶೆಡ್ ಹತ್ರ ಹೋಗಿ ಮೋಟ್ರ್ ಆನ್ ಮಾಡಿ ಬರ್ತೆ, ಆಮೇಲೆ ಮತ್ತೆ ವಾಪಸ್ ವೀಡಿಯೋ ಸ್ಟಾರ್ಟ್ ಮಾಡ್ತೆ. ಇಲ್ಲಿ ಅಲ್ಲಿ ಸೂರ್ಯ ಇದ್ದಾನೆ, ಬಟ್ ಕರೆಕ್ಟ್ ಕಾಣಿಸೋದಿಲ್ಲ ಅಷ್ಟೇ. ಅಂದರೆ ಇದು ಬೆಳಿಗ್ಗೆ ಬೆಳಿಗ್ಗೆ ಹನಿ ವಾತಾವರಣ. ನಾನು ನಿಮಗೇನೋ ತೋರಿಸ್ತೆ ಎಂತ ಅಂತೇಳಿ ಹೇಳ್ರೆ, ಟಡಾ, ಇದೇನು ಗೊತ್ತಾ, ಇದು pumpkinದು ಫ್ಲವರ್ ಒಳ್ಳೆ ಆಗಿದೆ. ಆದರೆ ಎಂತ ಅಂದರೆ ನಮ್ಮ ಮಣ್ಣಲ್ಲಿ ಇದ್ರದ್ದು ಫ್ಲವರ್ ಮಾತ್ರ ಆಗುತ್ತೋ, pumpkin ಆಗೋದಿಲ್ಲ. ಒಂದಿಷ್ಟಿಷ್ಟು ದೊಡ್ಡದಾಗುತ್ತೆ ಆಯಿತಾ, ಒಂದಿಷ್ಟಿಷ್ಟು ದೊಡ್ಡದಾಗಿ ಬಿದ್ದೋಗುತ್ತೆ. ಮೇ ಬಿ ನಲು ಸಾಕಾಗೋದಿಲ್ಲ ಇರಬೇಕು ಎಂತಕ್ಕ ನನಗೂ ಗೊತ್ತಿಲ್ಲ. ನಾನು ಒಂದ್ಸಲ ಪಾಟಲ್ಲಿ ಮಾಡಿದ್ದೆ, ಆ ಪಾಟಲ್ಲಿ ಮಾತ್ರ ಆಗಿತ್ತು ನನಗೆ. ಅದು ಸಹ ಒಂದು ಮೂರೇನೋ ಆಗಿತ್ತು ಅಷ್ಟೇ, ಮೂರೇ ಆದದ್ದು. ಮತ್ತು ಅದು ಬೆಳಿಲಿಕ್ಕೆ ಸಹ ಟೈಮ್ ಸ್ವಲ್ಪ ಜಾಸ್ತಿ, ಟೈಮು ಜಾಸ್ತಿ ತಕ್ಕಂಥದ್ದು. ಇನ್ನೂ ಒಂದು ವಿಷಯ ಇತ್ತು ಎಂತ ಅಂದರೆ, ನಮ್ಮ ಮನೆ ಮಾವಿನಕಾಯಿ ಮರದಲ್ಲಿ ಹೂವಾಗಿದೆ. ಇನ್ನು ಸ್ವಲ್ಪ ದಿನದಲ್ಲಿ ಮಾವಿನಕಾಯಿ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನನಗೆ ಮಾವಿನಕಾಯಿ ಅಂದರೆ ಮಸ್ತ್ ಇಷ್ಟ. ನಂಗೆ ಮಾವಿನಕಾಯಿ ಇದ್ದರೆ ನನ್ನ ಮನೆಗೆ ಅನ್ನ ಇದು ಸಾರಿಗೆಲ್ಲ ಎಂಥದ್ದು ಮಾಡೋದೇ ಇಲ್ಲ. ನಾನು ಬಜ್ಜಿ ಕುಟ್ಟುದು, ಮೊಸರು ಹಾಕೋದು, ತಿಂಬುದೇ. ಒಳ್ಳೆ ಆಯ್ತು ಮಾತ್ರ, ನಂಗಿಷ್ಟ. ಮತ್ತಿನ್ನೆಂತ, ಮಾವಿನಕಾಯಿ ಹೂವೆಲ್ಲ ಕಂಬತ್ತಿನ ಖುಷಿ ಆಯ್ತು. ಬೇಗ ಮಾವಿನಕಾಯಿ ಆಯ್ಲಿ, ನಾ ಬೇಗ ಬಜ್ಜಿ ಕುಟ್ಕೊಂಡು ಉಂತೆ. ಇನ್ನೂ ಒಂದು ಟ್ರಿಪ್ ದಪ್ಪ ಹಬ್ಬ. ನಾನು ನೀರು ಬಿಟ್ಟು 10 ನಿಮಿಷನೂ ಆಯಿಲ್ಲ, ಕರೆಂಟೇ ಹೋಯ್ತು. ಕರೆಂಟ್ ಹೋದ್ರೆ ನಮ್ಮ ಮನೆಗೆ ಮೋಟ್ರ್ ಚಾಲು ಆಗೋದಿಲ್ಲ. ಎಲ್ಲರ ಮನೆಗೂ ಚಾಲು ಆಗ್ತಿಲ್ಲ, ನಮ್ಮ ಮನೆಗೂ ಆಗ್ತಿಲ್ಲ ಅಷ್ಟೇ, ಸಿಂಪಲ್. ಇರಲಿ ಪರವಾಗಿಲ್ಲ. 10 ಗಂಟೆ ಸುರಿಗೆ ಇನ್ನೊಂದು ಸಲ ಬಿಡ್ತೆ. ಆವಾಗ ಇಷ್ಟು ಮಂಜು ಮಂಜು ಇಪ್ಪದಿಲ್ಲ, ಚಳಿ ಚಳಿಯೂ ಇಪ್ಪದಿಲ್ಲ, ಆಗ ಬಿಡುಕು ಒಳ್ಳೆ ಆಯ್ತು. ಮತ್ತು ಈಗ ಬಿಟ್ಟರೆ ನಂಗೆ ಕೆಮ್ಮು ಜಾಸ್ತಿ ಆಗ್ಬೋದು, ಅದಕ್ಕೆ ನಾನು ಆಮೇಲೆ ಮಧ್ಯಾಹ್ನವೇ ಬಿಡ್ತೆ. ಅಲ್ಲಿ ತನಕ ಬಾಯ್.